ನಿಮ್ಮ ಯೋಗ್ಯತೆಗೆ ಆರೋಗ್ಯ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿದ್ದಾರೆ.
ಮಾತಾಡೋದ್ ಕಲೀರಿ ಸ್ವಲ್ಪ.
ಆರೋಗ್ಯ ಸಚಿವ ವೈಯಕ್ತಿಕವಾಗಿ ಮಾತಾಡ್ತೀನಿ, ಗೊತ್ತಿರ್ಲಿ.
ಆಯ್ತು, ಯಾರು ನೀವು ಕೂಡ ಹಾಗೆಲ್ಲ ಮಾತಾಡ್ತೀರಿ, ಅವ್ರು
ಗೂಂಡಾಗಿರಿ ಗೂಂಡಾಗಿರಿ
ವೈಯಕ್ತಿಕವಾಗಿ
ಮಾತಾಡ್ತಾರೆ, ಏನ್ ಮಾತಾಡುದು
ಗೂಂಡಾಗಿರಿ.
ಗುಂಡ ನಿಮ್ದು
ನೀವು?
ಏನ್ ಹೆದರ್ಸ್ಬೇಕಾ ಬೆದರ್ಸ್ಬೇಕಾ?
ಆಯ್ತು ದಿನೇಶ್ ಅವ್ರೆ, ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ.
ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ನೀವು? ಏನ್ ಗೂಂಡನ ನೀವು?
ನೀವು ಆ ಕಡೆ ಈ ಕಡೆ ಪರಸ್ಪರ ಮಾತಾಡಿದ್ರೆ ಇದೇ ರೀತಿ ಚರ್ಚೆ ಆಗ್ತದೆ.
ಏನ್ ಬೇಕಾ ಮಾತಾಡಿದ್ರೆ ಕಡ್ದಿಂದ ತೆಗ್ದಾಕಿ.
ಅವ್ರು ಏನೇನೋ ಇಲ್ಲ ಅದ್ರಲ್ಲಿ.
ಬಗ್ಗೆ ಮಾತಾಡ್ಕೊಳ್ಳಿ.
ಅವ್ರಿಗೆ ಹೇಳಿ ಸ್ವಲ್ಪ ಸುಮ್ಮನೆ ಇರೋದಕ್ಕೆ.
ನೋಡ್ರಿ
ಆಯ್ತು
ನಮ್ದೇನ್ ಅಭ್ಯಂತರ ಇಲ್ಲ, ಚರ್ಚೆಗೆ ನಾವು ರೆಡಿ, ಬಟ್ ಸರಿಯಾಗಿ ಮಾತಾಡ್ಬೇಕಷ್ಟೇ.
ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾಯರೇ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ನಿಮ್
ದಿನೇಶ್,
ನಮ್ಮ ನಾಯಕರ ಮೇಲೆ ಅವ್ರು ಆ ರೀತಿ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದಾ?
ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ಆಯ್ತು, ಸಪ್ರೇಟ್ ಮಾತಾಡಿ.
ನಮ್ಮ ನಾಯಕರ ಮೇಲೆ ಹತ್ರ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದೇನ್ರಿ?
ಒಂದು ಆರೋಗ್ಯ ಇಲಾಖೆ ರಾಜ್ಯದಲ್ಲಿ Dengue
ನೀವು ಯಾಕೆ
ಹಾ,
ಇರುವಂತದ್ನ ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಹೋಗ್ತೀರಿ?
ನಮ್ಮ ನಾಯಕರ ಬಗ್ಗೆ ನೀವು ಆತರ ಮಾತಾಡಿದ್ರೆ ಸುಮ್ಮನೆ ಇರ್ಬೋದೇನ್ರಿ?
ನಿರ್ವಹಣೆ ಮಾಡ್ತಾ ಇದ್ದೀರಾ, ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದೀರಾ, ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ, ಯಾವ ಮಟ್ಟದಲ್ಲಿ
ಸ್ವಲ್ಪ ಅವ್ರಿಗೆ ಹೇಳಿ, ಬುದ್ಧಿವಾದ ಕೊಡಿ ಅವ್ರಿಗೆ, ಬುದ್ಧಿವಾದ ಹೇಳಿ. ನೀವು ಯಾವ ಡಾಕ್ಟರ್, ಯಾವ ಸೀಮೆ ಡಾಕ್ಟರ್ ನೀವು?
ನೀವು
ಯಾವ ಸೀಮೆ ಡಾಕ್ಟರ್ ನೀವು?
ಯಾಕೆ ಮಾತಾಡ್ತೀರಿ ಇದಕ್ಕೆಲ್ಲ?
ಏನ್ ಮಾತಾಡ್ತೀರಿ ನೀವು?
ನೀವೊಬ್ಬ ಆರೋಗ್ಯ ಸಚಿವ, ಆರೋಗ್ಯ ಸಚಿವ ಹೋಗಿ ಸೇರ್ತಿದ್ದೇನೆ.
ಏನ್ ನಾವ್ ಮಾಡ್ತಾ ಇದೀವಿ, ನಮ್ ಕೆಲಸ ನಾವ್ ಮಾಡ್ತಾ ಇದೀವಿ, ನಮ್ ಕೆಲಸ ನಾವ್ ಮಾಡ್ತಾ ಇದೀವಿ.
ನೀವು ಯಾಕೆ ಮಾತಾಡ್ತೀರಿ?
ಸ್ವಲ್ಪ ಮಾತಾಡೋದ್ ಕಲೀರಿ ಮೊದ್ಲು, ಮಾತಾಡೋದ್ ಕಲೀರಿ ಸ್ವಲ್ಪ.
ನಡೀರಿ, ನಿಮ್ಮ ಯೋಗ್ಯತೆಗೆ ಆರೋಗ್ಯ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿದ್ದಾರೆ.
ಹಾ, ಮಾತಾಡೋದ್ ಕಲೀರಿ ಸ್ವಲ್ಪ, ಸ್ವಲ್ಪ
ಆರೋಗ್ಯ ಸಚಿವ, ಆರೋಗ್ಯ ಸಚಿವ.
ಆಯ್ತು, ಕೂತ್ಕೊಳ್ಳಿ ಇವ್ರೆ.
ಕಲೀರಿ, ಪಾರ್ಲಿಮೆಂಟರಿ ಸಿಸ್ಟಮ್ ಕಲೀರಿ, ಕಲೀರಿ.
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್
ನಮ್ಮ ಹಿನ್ನೆಲೆ ನಮ್ಗೆ ಚೆನ್ನಾಗಿ ಗೊತ್ತಿದೆ, ನಮ್ಮ ಹಿನ್ನೆಲೆ ಚೆನ್ನಾಗಿ ಗೊತ್ತಿದೆ.
ಅಶ್ವಥ್ ಅವರೇ,
ಹಿನ್ನೆಲೆ ನೋಡ್ಕೊಳ್ರಿ,
ನಾನು ಹೇಳೋದು
ನೀವು ಪರ್ಸನಲ್ ಪರ್ಸನಲ್ ಆಗಿ ವೈಯಕ್ತಿಕ ಮಾತಾಡ ಹೇಗೆ
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ,
ಯಾವ ರೀತಿ ಮಾತಾಡ್ಬೇಕಂತ ಕಲೀರಿ ಮೊದ್ಲು.
ಅಸೆಂಬ್ಲಿಯಲ್ಲಿ ಬಂದು
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ.
ಅಸೆಂಬ್ಲಿಯಲ್ಲಿ ಯಾವ ರೀತಿ ಮಾತಾಡ್ಬೇಕು ಕಲೀರಿ ನೀವು.
ವೈಯಕ್ತಿಕವಾಗಿ ಬಂದ್ರೆ, ವೈಯಕ್ತಿಕವಾಗಿ ಬಂದ್ರೆ,
ನೀವು ಈ ರೀತಿ ಪರ್ಸನಲ್ ಮಾತಾಡ
ಅಸೆಂಬ್ಲಿಯಲ್ಲಿ ಯಾವ ರೀತಿ ಅದನ್ನ ಕಲೀರಿ ನೀವು ಮೊದ್ಲು.
ವೈಯಕ್ತಿಕವಾಗಿ ಬಂದ್ರೆ ನಾನು ವೈಯಕ್ತಿಕವಾಗಿ ಮಾತಾಡ್ತೀನಿ, ವೈಯಕ್ತಿಕವಾಗಿ ಮಾತಾಡ್ತೀನಿ, ಗೊತ್ತಿರ್ಲಿ.
ಆಯ್ತು,
ಒಳ್ಳೆ
ಈ ರೀತಿ ಎಲ್ಲ ಮಾತಾ ಹೇಗೆ ಇದು
ವೈಯಕ್ತಿಕವಾಗಿ ಮಾತಾಡಬಾರ್ದು.
ಅಧ್ಯಕ್ಷರೇ, ಒಂದು
ಅವ್ರಿಗೆ ಸದನ ನಡೀಬಾರ್ದು ಅಂತ
ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕ,
ಗೂಂಡಾಗಿರಿ ಗೂಂಡಾಗಿರಿ
ಲೇಟ್ ಆಗಿ ಬಂದಿದ್ದೆ.
ವೈಯಕ್ತಿಕ,
ಸರಿ? ಯಾರು ನೀವು ಕೂಡ ಹಾಗೆಲ್ಲ ಮಾತಾಡ್ತೀರಿ, ಅವ್ರು
ಗೂಂಡಾಗಿರಿ ಗೂಂಡಾಗಿರಿ
ವೈಯಕ್ತಿಕವಾಗಿ
ಮಾತಾಡ್ತಾರೆ, ಏನ್ ಮಾತಾಡುದು
ಗೂಂಡಾಗಿರಿ
ಗುಂಡ ನಿಮ್ದು, ನಿಮ್
ನೀವು?
ಗೂಂಡಾಗಿರಿ ನಿಮ್ದು,
ಹಿನ್ನೆಲೆ,
ಈ ಕಡೆ ಹಾಗೆ ಮಾತಾಡ್ತಾರೆ, ಆ ಕಡೆ
ಗೂಂಡಾಗಿರಿ
ನಿಮ್ ಹಿನ್ನೆಲೆ,
ಹಾಗೆ
ನಿಮ್ದು,
ಗುಂಡ ಹಿನ್ನೆಲೆ.
ಮಾತಾಡ್ತಾರೆ.
ಗೂಂಡಾಗಿರಿ.
ನೀವು ಯಾವ ಹಿನ್ನೆಲೆನಲ್ಲಿ
ನೀವು ನೋಡಿ, ಅವ್ರವ್ರು ಮುಗಿಸ್ಲಿ ಮಾತು.
ಅವ್ರು
ಇವರ ತಂದೆಯವರ ತಂಡ ಏನು?
ಅವ್ರು ಮಾತಾಡೋದು ನೋಡಿ,
ಅವ್ರು ಲೇಟ್ ಆಗಿ ಬಂದಿದ್ದಾರೆ,
ಆಯ್ತು, ಕೂತ್ಕೊಳ್ಳಿ ಈಗ. ಇದಕ್ಕೆ ಏನು ಒಂದು ಬೇಕಲ್ಲ
ನಿಮ್ ತಂಡ ಮಾತಾಡ್ಬೇಕಾಗತ್ತೆ.
ಏನು ನಮ್ಗೆ ಹೇಳ್ತೀರಲ್ಲ,
ಸರಿ, ಯಾರೇನು ಎದ್ದಕ್ಕೆ ಮಾತಾಡ್ತೀರಿ?
ಮೀಟಿಂಗ್ ಮಾಡಬಾರ್ದು ಅಂತ ಹೇಳಿ
ಏನಿಲ್ಲಿ
ಅಲ್ಲಿ ಮಾತು ಮುಗಿಸ್ತಾರೆ, ಅವ್ರೀಗ
ಬಂದಿದ್ದಾರೆಲ್ಲ.
ಏನು ಹೆದರ್ಸ್ಬೇಕು ಬೆದರ್ಸ್ಬೇಕಾ ಮನೆ ಅಧ್ಯಕ್ಷರೇ ಇಲ್ಲಿ?
ಉತ್ತರ ಕೊಡ್ತಾರೆ. ಆಯ್ತರಲ್ಲಿ ನೀವು ಮಾತಾಡಿ ಈಗ.
ಏನ್ ಹೆದರ್ಸ್ಬೇಕಾ ಬೆದರ್ಸ್ಬೇಕಾ?
ಆಯ್ತು ದಿನೇಶ್ ಅವರೇ, ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ.
ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ನೀವು? ಏನ್ ಗುಂಡನ ನೀವು?
ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಸುಮ್ಮನೆ.
ದಿನೇಶ್ ಅವರೇ,
ಅಲ್ಲ ಸರ್, ಅಧ್ಯಕ್ಷರೇ,
ದಿನೇಶ್ ಅವ್ರು ಸುರೇಶ್ ಸುರೇಶ್ ಅವರೇ,
ಅಲ್ಲ, ಅಶ್ವಥ್ ನಾರಾಯಣ ಅವರು ಉಪಮುಖ್ಯಮಂತ್ರಿಗಳಾದಂತವ್ರು
ಒಬ್ರು
ಸುರೇಶ್,
ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ, ಮುಖ್ಯಮಂತ್ರಿಗಳ ಬಗ್ಗೆ
ಮಂತ್ರಿಗಳು ಇರ್ಲಿಲ್ಲ. ಈಗ ಮಂತ್ರಿಗಳೆಲ್ಲ ಸೇರಿ ಈ ಸರಿ
ಆಯ್ತು
ವಿರೋಧ ಅಧ್ಯಕ್ಷ
ಸದನ ನಡಿಬಾರ್ದು ಅಂತ ತೀರ್ಮಾನ ಮಾಡಕ್ಕೆ ಇಷ್ಟೊತ್ತು 1 ಅವರ್ ಬಂದಿಲ್ಲ.
ಆಯ್ತು, ಮಾತಾಡಿ.
ಈಗೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ಆಯ್ತು
ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಆಡಳಿತ ಪಕ್ಷದವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, there ರೆಸ್ಪಾನ್ಸಿಬಿಲಿಟಿ.
ಗೌಡ್ರೆ ಕೂತ್ಕೊಳ್ಳಿ.
ಅಲ್ಲ, ಅಲ್ಲಿ ವಿರೋಧ ಪಕ್ಷ ನಾಯಕರು ಇಲ್ವಾ?
ಸದನ ನಡಿಬೇಕು ಅನ್ನೋದು ಅವ್ರಿಗೆ ಇರ್ಬೇಕು ಜಾಸ್ತಿ. ನಮ್ಗೆ ಅಧಿಕಾರ ಕೊಟ್ಟಿದ್ದೀರಾ ಮಾತಾಡಕ್ಕೆ, ವಿರೋಧ ಪಕ್ಷವಾಗಿ ಹೇಳಕ್ ಅಧಿಕಾರ ಕೊಟ್ಟಿದ್ದೀರಾ, ನಾವ್ ಮಾತಾಡ್ತೀರಿ. ನಾವ್ ಏನೇನ್ ತೆಗಳಿಸ್ತಿರೋ ಬೈತಿರೋ ಎಲ್ಲ ಕೇಳಿಸ್ಕೊಳ್ಳಿ.
ಸರ್, ನೀವು ಏನ್ ಬೇಕೋ ಮಾತಾಡಿ, ಹಂಗಂತ ವೈಯಕ್ತಿಕವಾಗೆಲ್ಲ ಮಾತಾಡ್ಬಿಡ್ಬೋದಾ?
ನೀವು ಉತ್ತರ ಕೊಡುವಾಗ ನಮ್ಗೆ ಅದಕ್ಕಿಂತ ಏನೇನ್ ಹೇಳ್ಬೇಕೋ ಎಲ್ಲ ಹೇಳಿ.
ನೀವ್ ಏನ್ ಬೇಕೋ ಮಾತಾಡಿ, ಏನ್ ಬೇಕೋ ಮಾತಾಡ್ಬಿಡ್ಬೋದು
ಆಯ್ತು,
ಉತ್ತರಗಳು ಕೊಡುವಾಗ ನಮಗೂ ಏನೇನ್ ಕ್ರಿಟಿಸೈಸ್ ಮಾಡ್ಬೇಕು ಎಲ್ಲ ಮಾಡಿ.
ಹಂಗಾದ್ರೆ?
ಬೆಲ್ಲ ಮಾತಾಡಿ.
ಕ್ಯಾರೆಕ್ಟರ್ ಅಸಾಸಿನೇಷನ್
ಆದ್ರೆ ನಮ್ಗೆ ಮಾತಾಡುವಾಗ ನಾವು ಕ್ರಿಟಿಸೈಸ್ ಮಾಡುವಾಗ ತಾಳ್ಮೆಯಿಂದ ಕೇಳ್ಬೇಕು.
ಓಕೆ, ಸುರೇಶ್ ಅವರೇ,
ಇದು ಡೆಮಾಕ್ರಸಿ, ಇದು ಪ್ರಜಾಪ್ರಭುತ್ವ.
ಸಂತೆ ತರ ಮಾತಾಡಿ.
ಏನ್ ಬೇಕಾ ಮಾತಾಡ್ಬೋದಾ?
ನೀವು ಆ ಕಡೆ ಈ ಕಡೆ ಪರಸ್ಪರ ಮಾತಾಡಿದ್ರೆ ಇದೇ ರೀತಿ ಚರ್ಚೆ ಆಗ್ತದೆ.
ಏನ್ ಬೇಕಾ ಮಾತಾಡಿದ್ರೆ ಕಡತದಿಂದ ತೆಗ್ದಾಕಿ. ಅನ್ಪಾರ್ಲಿಮೆಂಟ್ರಿ ಆದ್ರೆ ಕಡತದಿಂದ ತೆಗ್ದಾಕಿ, ಕಡತದಿಂದ ತೆಗ್ದಾಕಿ. ಅನ್ಪಾರ್ಲಿಮೆಂಟ್ ಆದ್ರೆ ಕಡತದಿಂದ ತೆಗ್ದಾಕಿ.
ಡಾಕ್ಟರ್ ಓದ್ಕೊಂಡವ್ರಿ ಅವರು.
ಯಾರು ಬೇಡ ಅಂತಾರೆ?
ಮಾನ್ಯ ಅಧ್ಯಕ್ಷರೇ,
ಇದೇ ಡಾಕ್ಟರ್ ಏನ್ ಇಲ್ಲಿಟ್ರೇಟ್
ಅದಕ್ಕೆ ಅಬ್ಜೆಕ್ಷನ್ ಮಾಡೋದ?
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವರು.
ಬೆಲೆ ಮಾತಾಡಿ.
ಮಂತ್ರಿಗಳಾದವರು ಕೂತ್ಕೊಬೇಕು, ತಾಳ್ಮೆಯಿಂದ ಮಂತ್ರಿ ಕೂತ್ಕೊಬೇಕು.
ಪ್ರತಿಪಕ್ಷ ನಾಯಕರೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ತಾಳ್ಮೆಯಿಂದ ಮಾತಾಡ್ಬೇಕು.
ಮಾನ್ಯ ಅಧ್ಯಕ್ಷರೇ,
ತಮ್ಮ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಅವ್ರಿಗೆ ಆ ಮಿನಿಸ್ಟರ್ಗಳಿಗೆ ಕಂಟ್ರೋಲ್ ಮಾಡ್ರಿ.
ಅಧ್ಯಕ್ಷರೇ,
ನೀವು ಮಿನಿಸ್ಟರ್ ಒಬ್ಬೊಬ್ರು ಅಂತ ಮಾತಾಡಿದರೆ ಏನು ನಡೆಸಲಿಕ್ಕೆ ಸಾಧ್ಯ ಉಂಟು ಇದು?
ಏನವರು ಎಲ್ಲ ಲಾಸ್ಟ್ ಬೆಂಚರ್ಸ್ ಮಾಡ್ದಂಗ್ ಮಾಡ್ತಿದ್ದಾರೆ.
ಮತ್ತೆ
ashwath narayan ಅವ್ರು ಮಾತನಾಡಿದ ಪದಗಳನ್ನ ನೀವು ಕೇಳಿದ್ರೆ
ಏ ಕುತ್ಕೋರಿಪ್ಪ, ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಾ ಇದಾರೆ.
ಅದು ಆಯ್ತು. ನಾನು
ಕುತ್ಕೋರಿ, ಕುತ್ಕೋರಿ, ಏ ಕುತ್ಕೋರಿ.
ಕೂರ್ರಿ ಒಂದ್ ನಿಮಿಷ, ಕೂರ್ರಿ ಒಂದ್ ನಿಮಿಷ. ನೀವು ಒಬ್ರೇ, ನೀವ್ ಹೇಳ್ತಾ ಕೇಳಕ್ಕಾಗಲ್ಲ, ನೀವ್
ಮಂತ್ರಿಗಳಾಗ
ನೀವು ಈ ರೀತಿ ಮಾತಾಡಿ ಹೇಗೆ ಮಿನಿಸ್ಟರ್ ಅವರೇ?
ಕೇಳಕ್ಕಾಗಲ್ಲ, ಇಲ್ಲಿ ನಾವು ಬಂದು 136 ಜನ ಕೊಟ್ರೆ ನೀವ್ ಹೇಳಕ್ ಕೇಳ್ಕೊಳಕ, ನೀವ್ ಹೇಳಕ್ ಕೇಳ್ಕೊಳಕ್ ಕೊಟ್ಟಿದಾರ 136 ಜನನ.
ಕುತ್ಕೋರಿ, ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಿದ್ದಾರೆ, ಕುತ್ಕೊಳ್ರಿ.
ಮಿನಿಸ್ಟರ್ ಅವರೇ,
ನೀವು 120ರಿಂದ 60ಕ್ಕೆ ಬಂದಿದ್ದೀರಾ.
ಮಾನ್ಯ ಅಧ್ಯಕ್ಷರು ಹೇಳ್ರಿ, ಏನ್ ನಿಮ್ಮ ಮಂತ್ರಿಗಳಿಗೆ?
ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಭ್ರಷ್ಟಾಚಾರ ಇಲ್ದಲ್ಲ 60ಕ್ಕೆ ಬಂದಿದ್ದೀರಾ. ಏ, ಭ್ರಷ್ಟಾಚಾರ ಇಲ್ದಲ್ಲ 60ಕ್ಕೆ ಬಂದಿದ್ದೀರೇನ್ರಿ? 136 ಕೊಡ್ಬೇಕಾದ್ರೆ ಸುಮ್ ಸುಮ್ಮನೆ ಕೊಟ್ಟವ್ರೆ ಜನ.
26% ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದಾಗ ನರ್ಕೋ
ಮಾತಾಡ ಗೌರವ ಮಾತಾಡ ಕೇಳ್ರಿ
ಆಯ್ತು ಮಾತಾಡಿ ಈಗ.
ನಾವು ಓಪನ್ ಮಾಡ್ಲೇನೆ.
ಅಧ್ಯಕ್ಷರೇ, ಗೌರವ ಮಾತಾಡ ಕೇಳಿ.
ಏ ಪೋಕ್ಸೋ ಕೇಸ್ ಹಾಕ್ಸೋರು,
ಆಯ್ತು, ಈಗ ನೋಡಿ
ಮಾನ್ಯ ಅಧ್ಯಕ್ಷರೇ,
ಜೈಲ್ಗೆ ಹೋದವರು, ಸೆಕ್ಷನ್ ಜೈಲ್ಗೆ ಹೋದವರು.
ವೈಯಕ್ತಿಕವಾಗಿ ಕೂತ್ಕೊಳ್ಳಿ ಅವರೇ. ಏ ಮಧು ಕೂತ್ಕೊಳ್ಳಿ, ಬಂದದ್ದು ಈಗ ಮತ್ತೆ ಈಗ ಎದ್ದು ಮಾತಾಡುದು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಾನು
ಈಗ ನಾನು ಹೇಳ್ದ ಕೇಳಿ, ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ಬಿ. ಮತ್ತೆ ಹಾಗೆ ಈಗ ನೀವು ಟ್ರ್ಯಾಕ್ ತಪ್ಪಿ ಸಮಸ್ಯೆ ಬರ್ತದೆ ಎಲ್ಲ.
ಮಾನ್ಯ ಅಧ್ಯಕ್ಷರೇ, ನಾ ಕೃಷಿ ಇಲಾಖೆಯಲ್ಲಿ 26% ಏನ್ ಕಮಿಷನ್ ಹೊಡಿತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಈಗ ವಾಲ್ಮೀಕಿ ಬಗ್ಗೆ ಮಾತಾಡಿ, ನೀವು ವಾಲ್ಮೀಕಿ ಬಗ್ಗೆ ಮಾತಾಡಿ,
ನಾನೀಗ ಮಾತಾಡ್ತಾ ಇರೋದು ಕೇವಲ valmiki ಬಗ್ಗೆ,
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡಿ,
ಮಾತ್ರ ಕೆಲಸ ಮಾಡ್ತಾರೆ ಇಲಾಖೆ ನಿಮ್ಗ ಕೃಷಿ ಇಲಾಖೆ ಸರ್ಕಾರದ ಬಗ್ಗೆ
ಕೇವಲ valmiki ನಿಗಮದ ಬಗ್ಗೆ. ಆ ಮಂತ್ರಿಗಳಿಗೆ ಹೇಳ್ರಿ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಮಾತಾಡೋ ಯೋಗ್ಯತೆ ಇಲ್ಲ ನಿಮ್ಗೆ
26% ಈಗ ತಾವೇ ಅವರಿಗೆ ನಿಜವಾಗಿ
ಆಯ್ತು,
ಅಧ್ಯಕ್ಷರೇ.
ನಿಮ್ಗೆ ಏನೋ ಉದ್ದೇಶ, ನಿಮ್ಮ ಯಾಕೆ ಈ ರೀತಿ ಮಾತಾಡ್ತಾರೆ?
ಕೃಷಿ ಇಲಾಖೆಯಲ್ಲಿ ಕರಪ್ಷನ್ ನಡೆದಿದೆ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತಾರೆ?
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಿದೆ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಏನು ಆಧಾರರಹಿತವಾದಂತ ಆರೋಪಗಳು.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತೈತಿ,
ಯಾರ ಮೇಲೆ
ಬಾಯಿ ಬಂದು ಮಾತಾಡೋದು ನಾವು ನಿಮ್ಮನ್ನ ಆಗಲ್ಲ.
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ,
ಆಯ್ತು, ನೀವೀಗ ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತೀರಿ ನೀವು?
ಯಾರ ಮೇಲೆ ಬಾಯಿ ಬಂದಂಗ ಮಾತಾಡ್ಬೋದ ಇವರು?
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ, ಹಂಗ ಪರಿಸ್ಥಿತಿ ಆಗೈತಿ ಕಾಂಗ್ರೆಸ್ನವ್ರು. ನಾವ್ ಇದ್ದಿದ್ದಂಗೆ ಹೇಳತ್ತೇವಿ, ಇದ್ದಿದ್ದು ಹೇಳಿದ್ರೆ ಎದ್ದು ಬಂದು
ಯಾರ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದ ಬಾಯಿ ಬಂದಂಗೆ?
ಆಯ್ತು, ಮಾತಾಡಿ, ನೀವು ಮಾತಾಡಿ,
ಒದ್ದಂಗ ಆಯ್ತು, ಅವ್ರಿಗೆ ಎಲ್ಲೋ ಮೆಣಸಿನ್ಕಾಯಿ ಇಟ್ಟಂಗ ಆತೈತಿ, ಎಲ್ಲಾರು ತಡ ಇಲ್ದೆ ಹೇಳತ್ತಾರ.
ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅದು ಕಡದಿದ್ದ ತೆಗೆದಾಕ್ಸಿ ಫಸ್ಟ್.
ಆಡಳಿತ ಪಕ್ಷದಾಗ ಇದ್ದವರು ಸಂಯಮ ಇರಬೇಕು, ಆಡಳಿತ ಪಕ್ಷದವ್ರು ಇದ್ದವ್ರಿಗೂ ಕೇಳುವ ಅವಧಾನ ಇರಬೇಕು, ಔದಾರ್ಯ ಇರಬೇಕು.
ಇಲಾಖೆ ಬಗ್ಗೆ ಮಾತಾಡ್ಲಿ, ಇಲಾಖೆ ಬಗ್ಗೆ ನಾವು ಉತ್ತರ ಕೊಡ್ತೀನಿ ಸಾವಿರ. ಯಾವ ವಿಷಯದ ಮಾತಾಡ್ತೀರಾ ಅದನ್ನ ಮಾತಾಡಿ. ಭ್ರಷ್ಟಾಚಾರನ ಏನಾದ್ರು ಹುಟ್ಟಾಕಿದ್ರೆ ಅದು bjp ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿದೆ.
ನಾವು ತಪ್ಪು ಮಾಡೇವಿ ಅಂತೇಳಿ ನಮಗೆ ಇಲ್ಲಿ ಕೂರಿಸಿದ್ದಾರೆ, ಅವ್ರಿಗೆ ಏನ್ ಜವಾಬ್ದಾರಿ ಕೊಟ್ಟೈತಿ ಆ ಜವಾಬ್ದಾರಿ ಪ್ರಕಾರ ನಡೆಯುವಂತ ಮನಸ್ಥಿತಿ ಇರಬೇಕು.
136 ಜನ ಸುಮ್ನೆ ಕೆಲ್ಸಿಲ್ಲ ನಮ್ಮನ್ನ. ಏ ಸುನಿಲ್, ಸುಮ್ನೆ ಇರೋ.
ಇವತ್ತೈತಲ್ಲ ಸದನ ನಡೆಸಬಾರ್ದು ಅಂತ ಹೇಳಿ ಅವರೆಲ್ಲಾರು ಡಿಸಿಷನ್ ಮಾಡಿ ಬಂದಂಗೆ ಕಾಣಿಸ್ತೈತಿ. ಒಬ್ಬರಾದ್ಮೇಲೆ ಒಬ್ಬರು ಎದ್ದು ನಿಂತು ಗದ್ದಲ ಮಾಡ್ತಾ ಇದಾರೆ.
ನಿಮ್ಗೇನ ಇದು ಮಾತು, ನಿಮ್ಗೇನೈತೆ?
ಅದಕ್ಕೆ ಎಲ್ಲಾ ಮಂತ್ರಿಗಳು ಲೇಟಾಗಿ ಬಂದ್ರು.
ಅವ್ರು ಇದ್ಬಿಟ್ರೆ ಏನು ಮಾತಾಡಲ್ಲ ಅವರು.
ನೀವು ಪಾಪ 9:30ಗೆ ಬರ್ರಿ ಅಂತ ನೀವು 9:30ಗೆ ಬಂದು ಕುಂಡಿರ್ತೀರಿ.
ಎಲ್ಲ ನೀವು ಸಭೆ ವಾಲ್ಮೀಕಿ ಮುಗಿ, ಟೈಮ್ ಮುಗಿದು 5 ಮಿನಿಟ್ಸ್ ಇರುದು.
ಅದ 11, 11:30 ತನಕ ಮುಖ್ಯಮಂತ್ರಿಗಳಾಗಿ ಯಾರು ಬಂದಿಲ್ಲ.
ಏನ್ ನೀವು ಮಾತಾಡ್ರಿ,
5 ಮಿನಿಟ್ಸ್ ಅಲ್ಲಿ, 5 ನಿಮಿಷದಲ್ಲಿ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷ ಎಲ್ಲ ನಾನು ಮಾತಾಡಕ್ಕೆ ಶುರು ಮಾಡೋತ್ತಿಗೆ ಎಲ್ಲಾರು ನಿಮ್ಮ ಮಂತ್ರಿಗಳು ಮಾತಾಡತ್ತಾರೆ.
ನೀವು ಮಾತಾಡಲ್ಲ, ಬರೀ ಇದೇ
ನೀವು ಸಬ್ಜೆಕ್ಟ್ ಟ್ರ್ಯಾಕ್ ಬಿಟ್ಟು
ನಾ
ಆಗೋಯ್ತು.
ನೀವು ಅದು ಏನ್ ಮಾಡುದು? ಆ
ಈಗ ಜಸ್ಟ್ ಶುರು
ಏ
ಸಬ್ಜೆಕ್ಟ್ ಈ ಸಬ್ಜೆಕ್ಟ್
ಮಾಡಿದ್ದೇನೆ.
ಮಾತಾಡ್ರಪ್ಪ ಹೋಲಿ.
ಅಂತ ಹೇಳಿ
ಈಗ ಮಾನ್ಯ ಅಧ್ಯಕ್ಷರೇ, ಮಹರ್ಷಿ ವಾಲ್ಮೀಕಿ ಅಂದ್ರೆ ಯಾರು? ಶ್ರೀರಾಮಚಂದ್ರನನ್ನ ಜಗತ್ತಿಗೆ ಪರಿಚಯ ಮಾಡಿಸ್ಕೊಟ್ಟಂತ ಮಹಾನ್ ಪುರುಷ. ಅವರ ಹೆಸರಲ್ಲೇ ಮಾಡಿದಂತ ನಿಗಮ. ಆ ನಿಗಮದಲ್ಲಿ ಯಾವ ಯಾವ ಸಮಾಜಗಳು ಅದಾವ, ಯಾವ ಯಾವ ಸಮಾಜಗಳಿಗೆ ಅನ್ಯಾಯ ಆಗಿದೆ? ಅಲ್ಲಿ ಕೇವಲ ಬ್ಯಾಡ್ರ ಅದಾರ, ಕೇವಲ ವಾಲ್ಮೀಕಿ ಸಮುದಾಯದವ್ರು ಅದಾರ? ಇಲ್ಲ, ಅಲ್ಲಿ ಅತ್ಯಂತ ಸಣ್ಣ ಕುಟುಂಬಗಳದಾವ, ಅತ್ಯಂತ ಸಣ್ಣ ಸಮಾಜಗಳದಾವ. ಒಂದೊಂದು ಸಮಾಜದ ಟೋಟಲ್ ಜನಸಂಖ್ಯೆ ನಮ್ಮ ರಾಜ್ಯದಲ್ಲಿ 3,000, 4,000, 5,000 ಇದಾವ. ಅವರ ಸಮಾಜದಿಂದ ಒಬ್ಬನೇ ಒಬ್ಬನೇ ಡಿಗ್ರಿ ತಗೊಂಡವನಿಲ್ಲ, ಒಬ್ಬನೇ ಒಬ್ಬನೇ ಇಲ್ಲಿ ತನಕ ಸರ್ಕಾರಿ ನೌಕರಿದಲ್ಲಿಲ್ಲ. ಅಂತ ಸಮಾಜಗಳದಾವ. ಅವ್ರ ಹೆಸರು ಕೇಳಿದ್ರ ಅಧ್ಯಕ್ಷರ, ಇಲ್ಲಿ ಎಷ್ಟೋ ಜನ ನಮ್ಮ ಸದಸ್ಯರಿಗೆ ಆ ಸಮಾಜಗಳ ಹೆಸರು ಗೊತ್ತಿಲ್ಲ. ಅಷ್ಟು ಸಣ್ಣ ಸಣ್ಣ ಸಮಾಜಗಳದಾವ. ಅದ್ಯಾನ, ಬಾರ್ದ, ಬಾವ್ಚ, ಚೋಡ್ದಾರ, ದುಬ್ಲ, ಗಬಿಟು, ಗೌಡ್ಲು, ಹಸಲೂರು, ಇರ್ಲೂರು, ಎಲ್ಲ ಅತ್ಯಂತ ಸಣ್ಣ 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 ಸಮಾಜ. ಈ ಎಲ್ಲ ಸಮಾಜಗಳಿಗೆ ಅನ್ಯಾಯ ಇವತ್ತು ವಾಲ್ಮೀಕಿ ನಿಗಮದಾಗ ಆಗೈತೆ. ಈ ವಾಲ್ಮೀಕಿ ನಿಗಮ ಯಾರೋ ಒಬ್ರು ನಡೆಸ್ತಿದ್ರಂದ್ರೆ ನಾವು ಬಾಳ ತಲೆ ಕೆಡಿಸ್ಕೊಂತಿದ್ದಿಲ್ಲ. ಅವ್ ಭ್ರಷ್ಟ ಮಂತ್ರಿ ಅದಾನ, ಆ ಭ್ರಷ್ಟ ಅಧ್ಯಕ್ಷ ಅದಾನ, 100ಕ್ಕೆ 100% ಹೊಡೆದಾರಂದ್ರೆ ನಮ್ಗೇನ್ ತಲೆ ಕೆಡಿಸ್ಕೊಂತಿದ್ದಿಲ್ಲ ನಾವು. ಈ ನಿಗಮ ಡೈರೆಕ್ಟ್ಲಿ ಬರೋದು ಮುಖ್ಯಮಂತ್ರಿಗಳ ಕೆಳಗ, ಮುಖ್ಯಮಂತ್ರಿಗಳ ಮೂಗಿನ ಕೆಳಗ ಈ ನಿಗಮದ ಅನ್ಯಾಯ ಆಗೈತಿ. ಇದನ್ನ ನೋಡಿದ್ರ ಬಸವಣ್ಣವರ ಒಂದು ವಚನ ನೆನಪು ಬರ್ತೈತಿ. ಮುಖ್ಯಮಂತ್ರಿಗಳ ಉತ್ತರ ಕೊಡ್ರಿ.
ರಾಂಗ್ ಇನ್ಫಾರ್ಮೇಶನ್ ಎಲ್ಲ ಹೋಗ್ಬಾರ್ದು. ಕೆಳಗಡೆ ಎಲ್ಲ ಈಗ ಬಂದಿರೋದು.
ಆಯ್ತು. ಫೈನಾನ್ಸ್ ಇಲಾಖೆ ಯಾರ ಕೆಳಗೆ ಬರ್ತೈತಿ ಅಧ್ಯಕ್ಷರ?
ಇಲ್ಲೆಲ್ಲ ಇರ್ಲಿಲ್ಲ ನನ್ನ ಕೈ ಕೆಳಗಡೆ. ಸುಮ್ಮನೆ ಏನೇನೇ ಹೇಳಕ್ಕೆಲ್ಲ ಹೋಗ್ಬಾರ್ದು.
ಫೈನಾನ್ಸ್ ಇಲಾಖೆ ಯಾರ ಕೆಳಗೆ ಬರ್ತೈತಿ?